ಸಾಕಷ್ಟು ಹಲವಾರು ಕಾರ್ಯಕ್ರಮಗಳು ನಾವು ನಮ್ಮ ಗಣಿತವೆತ್ತ ಸರ್ಕಾರ ಅದನ್ನು ಕೈಗೊಂಡಿದೆ ಬೋತ್ ದಿ ಸೆಂಟ್ರಲ್ ಆಸ್ ವೆಲ್ ಎಸ್ ಸ್ಟೇಟ್ ಗೌರ್ಮೆಂಟ್ ವಿಟ್ ಮೆನಿ ಇನಿಷಿಯೇಟಿವ್ಸ್ ಟುವಡ್ಸ್ ದ ಅಚೀವಿಂಗ್ ದಿ ಟ್ರಾನ್ಸ್ಪೆರೆನ್ಸಿ ಇನ್ ಗವರ್ನೆನ್ಸ್ ಸೊ ಮುಖ್ಯವಾಗಿ ಅಂತಂದರೆ ನೋಡಿ ಈ ಸೇವಾ ಸಿಂಧು ಏನು ಪ್ರೋಗ್ರಾಮ್ಸ್ ಇದೆ ಮತ್ತು ನಮಗೆ ಗ್ಯಾರಂಟಿ ಆಫ್ ಸಿಟಿಜನ್ ಸರ್ವಿಸಸ್ ಕಾಯ್ದೆ ಮಾಡಿದ್ದಾರೆ ಸೊ ವಿದಿನ್ ಟೈಮ್ ಲಿಮಿಟ್ಸ್ ವಿ ಹಾವ್ ಟು ಡಿಸ್ಪೋಸ್ ಆಫ್ ದಿ ಸರ್ಕಾರ ಏನು ಸಾರ್ವಜನಿಕರ ಸೇವೆಗಳಿದ್ದಾವೆಲ್ಲ ಅವನ್ನ ಮಾಡಬೇಕಾಗತ್ತೆ ದೆನ್ ಎಲ್ಲ ನಾವ್ ಇಟ್ ಈಸ್ ಆಲ್ ದಿ ಆಲ್ ಅವರ್ ಪ್ರೋಗ್ರಾಮ್ಸ್ ಅವರ ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿ ಬರ್ತಾ ಇದೆ ಆ್ಯಂಡ್ ಎಲ್ಲ ಪ್ಲಾಟ್ಫಾರ್ಮ್ ಎಲ್ಲ ಕಾರ್ಯಕ್ರಮಗಳು ಕೂಡ ಸಿಟಿಜನ್ ಒಂದು ವಿಂಡೋಗಳು ಇದ್ದಾವೆ ಸೊ ದಟ್ ಸಿಟಿಜನ್ಸ್ ಕ್ಯಾನ್ ಆಕ್ಸಸ್ ಆ್ಯಂಡ್ ಸಿ ದ ಸ್ಟೇಟಸ್ ಆಫ್ ದರ್ ಅಪ್ಲಿಕೇಶನ್ನು ಸೊ ಆ್ಯಂಡ್ ಸೊ ದಿಸ್ ಈಸ್ ಎ ಬಿಗ್ ಸ್ಟೆಪ್ ಸೊ ಡಿಜಿಟೈಝೇಷನ್ ಇಟ್ ಸೆಲ್ಫ್ ಈಸ್ ಎ ಬಿಗ್ ಸ್ಟೆಪ್ ಟುವರ್ಡ್ಸ್ ಅಚೀವಿಂಗ್ ಟ್ರಾನ್ಸ್ಪರೆನ್ಸಿ ಇನ್ ಗವರ್ನೆನ್ಸ್ ಸೊ ದೆನ್ ನಮ್ಮೆಲ್ಲ ಲ್ಯಾಂಡ್ ರೆಕಾರ್ಡ್ಸ್ ತೊಗೊಂಡ್ರೆ ನೀವು ಎಲ್ಲ ಲ್ಯಾಂಡ್ ರೆಕಾರ್ಡ್ಸ್ ಕೂಡ ಡಿಜಿಟಲ್ ಆಗಿದೆ ಈವನ್ ನಮ್ಮ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಕೂಡ ಸುಮಾರು ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಂತೂ ತುಂಬ ಕ್ರಾಂತಿಗಳೇ ಆಗಿಬಿಟ್ಟಿದೆ ಈಗ ಎಕ್ಸಾಂಪಲ್ ಮೋಜಿನಿ ದೆನ್ ಲೆವೆನಿ ಅಂತೇಳಿ ನಾವು ಜ ಭಾಳ ತುಂಬ ಸ್ಟ್ರಿಕ್ಟಾಗಿ ಇಂಪ್ಲಿಮೆಂಟ್ ಆಗ್ತಾಯಿದೆ ದೆನ್ ಸಬ್ ರಿಜಿಸ್ಟರ್ ಆಫೀಸಲ್ಲೂ ಕೂಡ ಈವನ್ ಯು ಕೆನ್ ಸಿ ಎಲ್ಲ ಅಪಾಯಿಂಟ್ಮೆಂಟ್ಸ್ ಎಲ್ಲ ನಾವು ತೊಗೊಳ್ತಾ ಇದ್ದೀವಿ ಸಿ ಮೊದಲು ರಿಜಿಸ್ಟ್ರೇಷನಿಗೆ ನಾವೆಲ್ಲ ಜನರು ನೇರವಾಗಿ ಸಂಬಂಧಪಟ್ಟ ಸಬ್ ರಿಜಿಸ್ಟರ್ ಆಫೀಸ್ ಎಸ್ ಆರ್ ಒಗೆ ಹೋಗಿ ಒಂದು ತಮ್ಮ ದಾಖಲೆಗಳನ್ನು ಕೊಟ್ಟು ಅಲ್ಲಿ ಫೀಸ್ ಕಟ್ಟಿ ರಿಜಿಸ್ಟ್ರೇಷನ್ ಮಾಡುವಂಥ ಒಂದು ಪರಿಸ್ಥಿತಿ ಇತ್ತು ನಾವು ಇಡೀಸ್ ಆನ್ಲೈನ್ ರಿಜಿಸ್ಟ್ರೇಷನ್ ಪ್ರಾವಿಷನ್ಸ್ ಇದೆ ಎಲ್ಲ ಕಡೆ ಸೊ ಯು ಅಪ್ಲೋಡ್ ಯುವರ್ ಡಾಕ್ಯುಮೆಂಟ್ಸ್ ಯು ಸ್ಟಡಿ ದಿ ಪ್ರೊವಿಷನ್ಸು ದೆನ್ ಯು ಪೇ ದಿ ಫೀಸ್ ಆನ್ಲೈನ್ ದೆನ್ ನಮಗೆ ಒಂದು ಡೇಟ್ ಸಿಗುತ್ತೆ ವಿ ವಿಲ್ ಗೆಟ್ ಎ ಡೇಟ್ ಆನ್ ವಿಚ್ ವಿ ಹ್ಯಾವ್ ಟು ಗೋ ಟು ದಿ ವಿಸಿಟ್ ಇಸ್ ಅಬ್ರೆಸ್ಟ್ ಆಫೀಸು ವಿ ಕ್ಯಾನ್ ವಿಸಿಟ್ ದೇರ್ ಆ್ಯಂಡ್ ಗಿವ್ ಯೋರ್ ಡಿಜಿಟಲ್ ಐ ಡಿ ತಂಬು ಮತ್ತು ನಮ್ಮ ಪರ್ಸನಲ್ ಐ ಆಧಾರ್ ಕಾರ್ಡ್ಸ್ ಎಲ್ಲ ಏನಿದೆ ಅವೆಲ್ಲ ಐಡೆಂಟಿಟೀಸ್ ಕೊಟ್ಟು ರೆಜಿಸ್ಟ್ರೇಷನ್ ಮಾಡಿ ಸೊ ದಿಸ್ ಇಸ್ ಎ ಬಿಗ್ ಸ್ಟೆಪ್ ಟುವರ್ಡ್ಸ್ ಟ್ರಾನ್ಸ್ಪೆರೆನ್ಸಿ ಅಬ್ಸುಲ್ಯೂಟ್ಲಿ ಎಸ್ ಸೊ ಆಲ್ಮೋಸ್ಟ್ ಆಲ್ ಈವನ್ ದಿ ವಿತ್ ದಿ ಅಡ್ವೆಂಟ್ ಆಫ್ ಯು ಪಿ ಐ ಏನಿದೆ ಅಲ್ಲ ಯು ಪಿ ಐ ಮತ್ತು ಆನ್ಲೈನ್ ಪ್ಲೇ ಪೇಮೆಂಟ್ ಪ್ಲಾಟ್ಫಾರ್ಮ್ಸ್ ಪ್ಲ್ಯಾಟ್ಫಾರ್ಮ್ಸ್ಗಳು ಅವು ಕೂಡ ದೇವ್ ಹೆಲ್ಪ್ಡ್ ಎ ಲಾಟ್ ಸೊ ಇನ್ ಆಲ್ ಟೋಟಲಿ ಏನಂದರೆ ಡಿಜಿಟೈಝೇಷನ್ ಈಸ್ ಎ ಹ್ಯಾಸ್ ಹೆಲ್ಪ್ಡ್ ಎ ಲಾಟ್ ಅದ್ರ ಜೊತೆಗೆ ಗೌರ್ಮೆಂಟ್ ಇನಿಷಿಯೇಟಿವ್ಸ್ ಏನು ನಾವು ತೊಗೊಂಡಿದೆ ಹಲವಾರು ಎಲ್ಲ ವಿಭಾಗಗಳಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ಸಲ್ಲಿ ವಿಚ್ ಹ್ಯಾವ್ ಬೀನ್ ಏಮ್ಡ್ ಟುವರ್ಡ್ಸ್ ಅಚೀವಿಂಗ್ ಟ್ರಾನ್ಸ್ಪರೆನ್ಸಿ ಆ್ಯಂಡ್ ಗುಡ್ ಗವರ್ನೆನ್ಸ್ ಸರ್ ಕ್ಯಾನ್ ಡಿಜಿಟೈಝೇಷನ್ ಬೀಟ್ ಆಲ್ ದೀಸ್ ಪ್ರಾಬ್ಲಮ್ಸ್ ಎಲ್ಲ ಸಮಸ್ಯೆಗಳನ್ನು ಇದನ್ನ ಸಾರ್ವಜನಿಕರು ಆ್ಯಂಡ್ ಫಾರ್ ಯು ಆಲ್ಸೋ ಆ ಸಮಸ್ಯೆಗಳಿಗೆ ಬೀಟ್ ಮಾಡಲಿಕ್ಕೆ ಡಿಜಿಟೈಸೇಷನ್ ಒಂದು ಮಾರ್ಗನ ಎಸ್ ಎಸ್ ಡಿ ಎಸ್ ಸಿ ಖಂಡಿತ ಡಿಜಿಟೈಜೇಷನ್ ದೇರ್ ಇಸ್ ನೋ ಆಲ್ಟರ್ನೇಟಿವ್ ವಿ ಹ್ಯಾವ್ ಟು ಗೋ ಫಾರ್ ಡಿಜಿಟೈಝೇಷನ್ ಬಿಕಾಸ್ ಗಿವನ್ ಅವರ್ ಪಾಪ್ಯುಲೇಷನು ನಮ್ಮ ಅನ್ನಪ್ಪ ನಂಬರ್ ಆಫ್ ಸರ್ವಿಸಸ್ಸು ದೆನ್ ಟೈಮ್ ವಿದಿನ್ ವಿತೌಟ್ ಎನಿ ಡಿಲೇ ನಾವು ಮಾಡ್ಬೇಕಂತಂದ್ರೆ ಖಂಡಿತ ಡಿಜಿಟೈಸೇಷನ್ ಈಸ್ ದಿ ಸೊಲ್ಯೂಷನ್ ಫಾರ್ ದ್ಯಾಟ್ ಪ್ರೊವೈಡೆಡ್ ಅದರ ಜೊತೆಗೆ ನಾವು ಭಾಳನಪ್ಪ ಜಾಗೃತರಾಗಿರ್ಬೇಕಾಗತ್ತೆ ಬಿಕಾಸ್ ವಿ ಹ್ಯಾವ್ ಟು ಸಿ ದೇರ್ ಆರ್ ಮೆನಿ ದಿ ಲಿಟ್ರೇಸಿ ಲೆವೆಲ್ಲು ಕಂಪ್ ಕಂಪ್ಯೂಟರ್ ಲಿಟ್ರೇಸಿ ಲೆವೆಲ್ಲು ಆಮೇಲೆ ಆ್ಯಕ್ಸೆಸಿಬಿಲಿಟಿ ಟು ದಿ ಡಿಜಿಟಲ್ ಸರ್ವಿಸಸ್ಸು ದೆನ್ ನೆಟ್ವರ್ಕು ದೆನ್ ನಾವೇನು ಹೇಳ್ತೀವಲ್ಲ ಬ್ಯಾಂಡ್ವಿಡ್ಸು ರೂರಲ್ ಪ್ಲೇಸಲ್ಲಿ ಸೈಬರ್ ಸೈಬರ್ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಈ ಸೈಬರ್ ಸೆಕ್ಯೂರಿಟಿ ಸೊ ಸೈಬರ್ ಸೆಕ್ಯೂರಿಟಿ ಕೂಡ ತುಂಬ ಇಟ್ ಹ್ಯಾಸ್ ಬಿಕಮ್ ಬಿಗ್ ಚಾಲೆಂಜ್ ಆ್ಯಂಡ್ ಸೈಬರ್ ಕ್ರೈಮ್ಸ್ ಆ್ಯಂಡ್ ಸೈಬರ್ ಸೆಕ್ಯೂರಿಟಿ ಇಸ್ ಎ ಬಿಗ್ ಚಾಲೆಂಜ್ ಆ್ಯಂಡ್ ಆಲ್ ದಿ ಹೋಲ್ ಆಫ್ ದಿ ಪೊಲೀಸ್ ಡಿಪಾರ್ಟ್ಮೆಂಟ್ ವಿ ಹಾವ್ ಬಿನ್ ಸೆನ್ಸಿಟೈಸ್ಡ್ ರಿಗಾರ್ಡಿಂಗ್ ದ್ಯಾಟ್ ಪ್ರಾಬ್ಲಮ್ ನಮ್ಮಲ್ಲೂ ಕೂಡ ನಿರಂತರವಾಗಿ ಟ್ರೈನಿಂಗ್ಸ್ ಮತ್ತು ಕೆಪಾಸಿಟಿ ಬಿಲ್ಡಿಂಗ್ ಆಗ್ತಾ ಇದೆ ವಿತ್ ರೆಸ್ಪೆಕ್ಟ್ ಟು ಸೈಬರ್ ಸೇಫ್ಟಿ ಸೊ ಸಿಟಿಜನ್ಸು ಅವರು ಕೂಡ ತುಂಬ ಅವೇರ್ನೆಸ್ ಏನಪ್ಪ ನಾವು ಮೂಡಿಸ್ಬೇಕಾಗತ್ತೆ ಆ್ಯಂಡ್ ಆಲ್ ಹ್ಯಾವ್ ಟು ಬಿಕಮ್ ವೆರಿ ಅಲರ್ಟ್ ವಿತ್ ರೆಸ್ಪೆಕ್ಟ್ ಟು ಸೈಬರ್ ಸೆಕ್ಯೂರಿಟಿ ಬಿಕಾಸ್ ಒನ್ಸ್ ವಿ ಸೇ ಡಿಜಿಟೈಜೇಷನ್ ದ್ಯಾಟ್ ಅದು ಪ್ಯಾರಲಲಿ ಏನಪ್ಪ ನಾವು ಅದ್ರ ಬಗ್ಗೆ ನಾವು ಗಮನ ಕೊಡಬೇಕು ಗಮನ ಕೊಡಬೇಕು ಸರ್ ಅಂಥ ಸಂದರ್ಭದಲ್ಲಿಯೇ ಈ ಒಂದು ವಿಜಿಲೆನ್ಸ್ ಅವೇರ್ನೆಸ್ ವೀಕ್ ಥೀಮ್ ಏನಿತ್ತು ವಿಜಿಲೆನ್ಸ್ ಅವರ್ ಶೇರ್ಡ್ ರೆಸ್ಪಾನ್ಸಿಬಿಲಿಟಿ ಅವರ್ ಅನ್ನೋ ಪದ ಇದೆ ಅಂತ ಸಂದರ್ಭದಲ್ಲಿ ಈಗ ಈ ಪ್ರಶ್ನೆ ಸಾರ್ವಜನಿಕರ ಪಾತ್ರದ ಬಗ್ಗೆ ಸ್ವಲ್ಪ ತಿಳಿಸಿ ಖಂಡಿತ ಆಸ್ ಐ ಸೆಡ್ ಅರ್ಲಿಯರ್ ಸಿಟಿಜನ್ಸ್ ದೇ ಆರ್ ದಿ ಫಲ್ಕ್ರಮ್ ಆಫ್ ದಿ ಹೋಲ್ ದಿಸ್ ಥಿಂಗ್ ಬಿಕಾಸ್ ನಾವು ಇವತ್ತು ಸರ್ಕಾರದ ವಾಟ್ ಎವರ್ ದಿ ಸೇವೆಗಳೇನಿದೆ ಸರ್ವಿಸಸ್ ದೇ ಆರ್ ದಿ ಅಡ್ರೆಸ್ ಫಾರ್ ದಿ ರಿಡ್ರೆಸ್ ಆಫ್ ದಿ ಸಿಟಿಜೆನ್ಸ್ ಗ್ರೀವೆನ್ಸಸ್ ಸೊ ನಾವೆಲ್ಲ ಇರೋದು ಸಾರ್ವಜನಿಕರ ಸೇವೆಗಾಗಿ ಇದು ಒಂದು ನಾವು ತಲೆಯಲ್ಲಿಟ್ಕೊಂಡಾಗ ಸೊ ಅವರು ಏನಾಗುತ್ತೆ ಇಟ್ ಈಸ್ ಆಲ್ವೇಸ್ ಈ ಡಿಫಿಕಲ್ಟಿ ದಿ ಕಂಪ್ಲೇನೆಂಟ್ಸ್ ನಾವೇನು ಹೇಳ್ತೀವಿ ಈಗ ನ ಸಮಸ್ಯೆ ಆದ ತಕ್ಷಣ ಸಮಸ್ಯೆ ಆದವರು ನನಗೆ ಸಮಸ್ಯೆ ಆಗಿದೆ ಅಂಥೇಳಿ ಮುಂದೆ ಬರಬೇಕಾಗತ್ತೆ ಹಿ ಹ್ಯಾಸ್ ಟು ಶೇರ್ ವಾಟ್ ಡಿಫಿಕಲ್ಟೀಸ್ ಹಿ ಹ್ಯಾಸ್ ಅಂಡರ್ ಗೌನ್ ಸೊ ಅಲ್ಲಿ ಏನಾಗುತ್ತೆ ಸುಮಾರು ಜನ ಕೆಲವರು ನಮಗೆ ಯಾಕೆ ಬೇಕು ಇದೆಲ್ಲ ಅಂತ ಹೇಳಿ ಹೇಳಿಕೊಂಡು ಬಿಕಾಸ್ ದಿರ್ ಇಸ್ ಎ ಲೀಗಲ್ ಪ್ರೊಸೆಸ್ ಇನ್ವಾಲ್ವ್ ಇನ್ ದ್ಯಾಟ್ ಸೊ ಹೀಗಾಗಿ ನಮಗೆ ಏನಿದೆ ವಾಟ್ ಐ ಅಪೀಲ್ ಟು ದಿ ಸಿಟಿಜನ್ಸ್ ಆ್ಯಂಡ್ ಪೀಪಲ್ ಇಸ್ ದ್ಯಾಟ್ ಅವರು ನಿರ್ಭಯವಾಗಿ ಅವರು ತಮ್ಮ ಸಮಸ್ಯೆಗಳನ್ನು ನಮ್ಮ ಹತ್ರ ಶೇರ್ ಮಾಡಿಕೊಂಡ್ರೆ ವಿದಿನ್ ಏನು ತಕ್ಷಣ ಯಾಕೆ ಟೈಮ್ ಲಿಮಿಟ್ಸ್ ಎಲ್ಲ ಇದೆ ಅದರಲ್ಲಿ ನಾವು ವಿ ಅಶ್ಯೂರ್ ದ್ಯಾಟ್ ಅವ್ರದ್ದು ಕಾನ್ಫಿಡೆನ್ಷಿಯಾಲಿಟಿ ಮೇಂಟೈನ್ ಮಾಡ್ತೀವಿ ಆ್ಯಂಡ್ ವಾಟ್ ಎವರ್ ವಿಸಿಲ್ ಬ್ಲೋವರ್ಸ್ ಪ್ರೊಟೆಕ್ಷನ್ ಏನು ಕೊಡಬೇಕು ಅವರಿಗೆ ಪ್ರೊಟೆಕ್ಷನ್ ಕೂಡ ನ್ಯಾಯಬದ್ಧ ಮತ್ತು ನ್ಯಾಯಯುತವಾದ ಅವರಿಗೆ ರಕ್ಷಣೆ ಕೂಡ ಸಿಗುತ್ತೆ ಆ್ಯಂಡ್ ವಿ ಆರ್ ರೆಡಿ ಟು ಟೇಕ್ ವಾಟ್ ಎವರ್ ಲೀಗಲ್ ಆ್ಯಕ್ಷನ್ ಟು ಹೆಲ್ಪ್ ದೆಮ್ ಆ್ಯಂಡ್ ಟು ಅಡ್ರೆಸ್ ದಿ ಗ್ರೀವೆನ್ಸ್ ಬಟ್ ಆದರೂ ಕೂಡ ಸಾರ್ವಜನಿಕರಿಗೆ ಏನಾಗುತ್ತೆ ಸುಮಾರು ಜನ ಏನಪ್ಪ ನಮಗೆ ಅಪ್ರೂವ್ ಆ್ಯಕ್ಸ ನಮಗೆ ಟೈಮ್ಲಿ ಏನಪ್ಪ ಅಪ್ರೋಚ್ ಆಗಬೇಕಾಗತ್ತೆ ಅದಕ್ಕೋಸ್ಕರ ನಾವು ಈ ಅವೇರ್ನೆಸ್ ಪ್ರೋಗ್ರಾಮ್ಸನ್ನು ನಾವು ಮಾಡ್ತಾಯಿದ್ದೀವಿ ಇವತ್ತು ತಾಲೂಕು ಮಟ್ಟದಲ್ಲಿ ಕೂಡ ನಾವು ಮಾಡ್ತಾ ಇದ್ದೀವಿ ವಿ ಆರ್ ಶೇರಿಂಗ್ ಅವರ್ ಕಾಂಟ್ಯಾಕ್ಟ್ ನಂಬರ್ಸು ವಿ ಆರ್ ನಾವು ಪ್ಯಾಂಪ್ಲೆಂಟ್ಸ್ ಎಲ್ಲ ಕೊಡ್ತಾ ಇದ್ದೀವಿ ಹೀಗಾಗಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಈಸ್ ದೇ ಹ್ಯಾವ್ ಟು ಕಮ್ ಫಾರ್ವರ್ಡ್ ಆ್ಯಂಡ್ ಶೇರ್ ದರ್ ಡಿಫಿಕಲ್ಟೀಸ್ ಆ್ಯಂಡ್ ನಮಗೆ ಅಪ್ರೋಚ್ ಆದ ತಕ್ಷಣ ನಾವು ಮುಂದಿನ ಕಾರ್ಯಕ್ರಮನ ಮಾಡ್ತೀವಿ ಆ್ಯಂಡ್ ಕೆಲವರು ಯಾಕೆ ನಮಗೆ ಬೇಕು ಅನ್ನೋದು ಏನು ಈ ಭಾವನೆ ಇದೆಯಲ್ಲ ಅದರಿಂದ ಸಮ್ ಅದಕ್ಕೆ ಅದಕ್ಕೆ ಪರಿಹಾರ ನಾವೇನು ಹೇಳೋದಂತಂದರೆ ಇಫ್ ಯು ವಾಂಟ್ ಟು ಜಸ್ಟ್ ಏನಂದರೆ ನಿಮಗೆ ಕೆಲವರು ನಾವು ಬಂದರೆ ನನಗೆ ಸಮಸ್ಯೆ ಆಗ್ಬೋದು ಏನಂತಾರೆ ಸೊ ಅಲ್ಲಿ ಏನು ಹೇಳಿದೆ ವಿ ಮೇಂಟೈನ್ ಕಾನ್ಫಿಡೆನ್ಶಿಯಾಲಿಟಿ ಪ್ರೈವಸಿ ಗೌಪ್ಯತೆ ಆ್ಯಂಡ್ ಪರ್ಸನಲ್ ಸೇಫ್ಟಿ ಸೆಕ್ಯೂರಿಟಿ ಕೂಡ ಇಟ್ ಈಸ್ ಅವರ್ ರೆಸ್ಪಾನ್ಸಿಬಿಲಿಟಿ ವಿ ವಿಲ್ ಟೇಕ್ ಕೇರ್ ಆಫ್ ದೋಸ್ ಥಿಂಗ್ಸ್ ಸೊ ಪ್ರೈವೇಟ್ ದೆ ಹ್ಯಾವ್ ಟು ಕಮ್ ಫಾರ್ವರ್ಡ್ ಆ್ಯಂಡ್ ಆ್ಯಂಡ್ ಶೇರ್ ವಾಟ್ ಎವರ್ ದೇರ್ ಗ್ರೀವೆನ್ಸಸ್ ಆರ್ ದೇರ್ ಸೊ ವಿ ಗೋ ಓ ಸೊ ದಿರ್ ಇಸ್ ಎ ಲಿಮಿಟೇಷನ್ ಇಫ್ ದ ಎರಡು ಕಡೆಯಿಂದ ಆದರೆ ಅದು ಇದು ಆಗುತ್ತೆ ಬಿಕಾಸ್ ನಾವು ಅಧಿಕಾರಿಗಳು ಬೆರಳಣಿಕೆ ಅಷ್ಟೇ ಇರ್ತೀವಿ ಜಿಲ್ಲೆಯಲ್ಲಿ ಸೊ ವಿ ಕೆನಾಟ್ ರೀಚ್ ಸಮ್ ಟೈಮ್ಸ್ ಈಚ್ ಆ್ಯಂಡ್ ಎವ್ರಿ ಇಂಡಿವಿಜುವಲಿಗೆ ಮುಟ್ಟೋದು ಕಷ್ಟ ಆಗ್ಬೋದು ಬಟ್ ಇ ಪೀಪಲ್ ಸ್ಟಾರ್ಟ್ ಆನ್ ದಿ ಅದರ್ ಸೈಡ್ ಸ್ಟಾರ್ಟ್ ಅಪ್ರೋಚಿಂಗ್ ಅಸ್ ಇಟ್ ವಿಲ್ ಬಿ ಎ ವಿನ್ ವಿನ್ ಸಿಚುವೇಶನ್ ಆಪ್